ಏಳನೇ ತರಗತಿ ತಿಳಿ ಕನ್ನಡ ಪದ್ಯಭಾಗ ಮೂರು ಭೂಮಿ ನನ್ನ ತಾಯಿ ಪ್ರಶ್ನೋತ್ತರಗಳು ಕೃತಿಕಾರರ ಪರಿಚಯ ಕುವೆಂಪು ಪೂರ್ಣ ಹೆಸರು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಸ್ಥಳ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿ ಸಾಲ ಹತ್ತೊಂಬತ್ ನೂರ ನಾಲ್ಕರಿಂದ ಹತ್ತೊಂಬತ್ ನೂರ ತೊಂಬತ್ನಾಲ್ಕು ಕೃತಿಗಳು ಕಂಟ ಮಂಚಕ್ಕೆ ಬಾಚಕೋರಿ ನವಿಲು ಪಕ್ಷಿ ಕಾಶಿ ಸೂತ್ರ ತಪಸ್ವಿ ಜಲಗಾರ ಬೆರಳ್ ಕುರಳ್ ಸಾನೂರು ಹೆಗ್ಗಡತಿ ಮಲೆಗಳಲ್ಲಿ ಮದುಮಗಳು ಸಿ ರಾಮಾಯಣ ದರ್ಶನಂ ಇತ್ಯಾದಿ ಪ್ರಶಸ್ತಿಗಳು ಜ್ಞಾನಪೀಠ ಪ್ರಶಸ್ತಿ ಪದ್ಮಭೂಷಣ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ರಾಷ್ಟ್ರಕವಿ ಪಂಪ ಪ್ರಶಸ್ತಿ ಹಾಗೂ ಕರ್ನಾಟಕ ರತ್ನ ಪ್ರಶಸ್ತಿಗಳು ಇವರಿಗೆ ಲಭಿಸಿವೆ ಪ್ರಸ್ತುತ ಪರತಭೂಮಿ ನನ್ನ ತಾಯಿ ಕವಿತೆಯನ್ನು ಕುವೆಂಪು ಅವರ ಸಮಗ್ರ ಕಾವ್ಯ ಸಂಪುಟ ಒಂದರಿಂದ ಆಯ್ಕೆ ಮಾಡಲಾಗಿದೆ ಪ್ರಶ್ನೆಗಳು ಮುಖ್ಯ ಪ್ರಶ್ನೆ ಒಂದು ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ ಪ್ರಶ್ನೆ ಸಂಖ್ಯೆ ಒಂದು ಕವಿ ಕುವೆಂಪು ಅವರು ಭರತ ದೇಶವನ್ನು ಏನೆಂದು ಬಣ್ಣಿಸಿದ್ದಾರೆ ಉತ್ತರ ಕವಿ ಕುವೆಂಪು ಅವರು ಭರತ ದೇಶವನ್ನು ತನ್ನ ತಾಯಿ ಎಂದು ಬಣ್ಣಿಸಿದ್ದಾರೆ ಪ್ರಶ್ನೆ ಎರಡು ಭಾರತ ದೇಶದ ಸಿರಿಮುಡಿ ಯಾವುದು ಉತ್ತರ ಭಾರತ ದೇಶದ ಸಿರಿಮುಡಿ ಹಿಮಗಿರಿಯಾಗಿದೆ ಪ್ರಶ್ನೆ ಮೂರು ಕವಿ ಕುವೆಂಪು ಅವರು ಗಂಗಾ ನದಿಯನ್ನು ಏನೆಂದು ಕರೆದಿದ್ದಾರೆ ಉತ್ತರ ಕವಿ ಕುವೆಂಪು ಅವರು ಗಂಗಾ ನದಿಯನ್ನು ದೇವಗಂಗೆ ಎಂದು ಕರೆದಿದ್ದಾರೆ ಪ್ರಶ್ನೆ ನಾಲ್ಕು ಕವಿ ಕುವೆಂಪು ಜೀವನವನ್ನು ಯಾರಿಗೆ ಎರೆಯುವೆ ಎನ್ನುತ್ತಾರೆ ಉತ್ತರ ಕವಿ ಕುವೆಂಪು ಜೀವನವನ್ನು ವಾರತಾಂಬೆಯ ಉರಿಯನ್ನು ಕಟ್ಟಲು ಎರೆಯುವೆ ಎಂದಿದ್ದಾರೆ ಪ್ರಶ್ನೆ ಐದು ಕುವೆಂಪು ಅವರ ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ ಉತ್ತರ ಕುವೆಂಪು ಅವರ ಶ್ರೀ ರಾಮಾಯಣ ದರ್ಶನಂ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ ಮುಖ್ಯ ಪ್ರಶ್ನೆ ಎರಡು ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ ಪ್ರಶ್ನೆ ಒಂದು ಕುವೆಂಪು ಅವರು ಭಾರತದ ಪ್ರಾಕೃತಿಕ ಸಿರಿಯನ್ನು ಏನೆಂದು ವರ್ಣಿಸಿದ್ದಾರೆ ಉತ್ತರ ಭಾರತಾಂಬೆಯ ಮುಡಿಯನ್ನು ಹಿಮ ಪರ್ವತ ಆವರಿಸಿದೆ ಭಾರತಾಂಬೆಯ ಪಾದಗಳನ್ನು ಕಡಲುಗಳು ತೊಳೆಯುತ್ತಿವೆ ಇಲ್ಲಿನ ಅಚ್ಚ ಹಸುರಿನ ಪಚ್ಚ ಪೈರುಗಳು ಭಾರತಾಂಬೆಯುತ್ತ ಸೀರೆಯಂತೆ ಕಾಣಿಸುತ್ತದೆ ಎಂದು ಅವರು ಭಾರತದ ಪ್ರಾಕೃತಿಕ ಸ್ಥಿತಿಯನ್ನು ವರ್ಣಿಸಿದ್ದಾರೆ ಪ್ರಶ್ನೆ ಸಂಖ್ಯೆ ಎರಡು ನಮ್ಮ ಭಾರತ ದೇಶದಲ್ಲಿ ಅರಿಯುವ ಪ್ರಮುಖ ನದಿಗಳ್ಯಾವುವು ಉತ್ತರ ಸಿಂಧು ಯಮುನೆ ದೇವಗಂಗೆ ತಪತಿ ಕೃಷ್ಣೆ ಭದ್ರೆ ತುಂಗಿ ಅಂತಹ ಪ್ರಮುಖ ನದಿಗಳು ನಮ್ಮ ಭಾರತ ದೇಶದಲ್ಲಿ ಅರಿಯುತ್ತವೆ ಪ್ರಶ್ನೆ ಸಂಖ್ಯೆ ಮೂರು ಮತದ ಬಿರುಕುಗಳನ್ನು ಏಕೆ ತೊರೆಯಬೇಕು ಉತ್ತರ ನಾವೆಲ್ಲರೂ ಬಾರತಾಂಬೆಯ ಮಕ್ಕಳು ಒಂದೇ ತಾಯಿಯ ಮಕ್ಕಳಂತೆ ಒಗ್ಗಟ್ಟಿನಿಂದ ಬದುಕಬೇಕು ನಮ್ಮಲ್ಲಿ ಮತಭೇದ ಇರಬಾರದು ಭಾಷೆಯ ಸಾಮರಸ್ಯದಿಂದ ಬದುಕಬೇಕು ಹಾಗಾಗಿ ಮತದ ಬಿರುಕುಗಳನ್ನು ತೊರೆಯಬೇಕು ಮುಖ್ಯ ಪ್ರಶ್ನೆ ಮೂರು ಕೆಳಗಿನ ಪ್ರಶ್ನೆಗಳಿಗೆ ಏಳು ಎಂಟು ವಾಕ್ಯಗಳಲ್ಲಿ ಉತ್ತರಿಸಿರಿ ಪ್ರಶ್ನೆ ಒಂದು ಕುವೆಂಪು ಅವರು ಪರತ ಭೂಮಿಯನ್ನು ಯಾವ ರೀತಿ ವರ್ಣಿಸಿದ್ದಾರೆ ಉತ್ತರ ಕವಿ ಕುವೆಂಪುರವರು ಭರತ ಭೂಮಿಯನ್ನು ಎತ್ತ ತಾಯಿ ಎಂದು ಬಣ್ಣಿಸಿದ್ದಾರೆ ಭಾರತಾಂಬೆಯ ಮುರಿಯು ಹಿಮ ಪರ್ವತಗಳಿಂದ ಆವರಿಸಿದೆ ಕಡಲುಗಳು ಅವಳ ಪಾದಗಳನ್ನು ತೊಳೆಯುವಂತಿದೆ ಅಚ್ಚ ಹಸಿರಿನ ಪಚ್ಚ ಪೈರು ಅವಳುತ್ತ ಸೀರೆಯಂತೆ ಕಂಗೊಳಿಸುತ್ತದೆ ಎಂದು ಭಾರತಾಂಬೆಯನ್ನು ವರ್ಣಿಸಿದ್ದಾರೆ ಈ ಭಾರತ ದೇಶದಲ್ಲಿ ಅರಿಯುತ್ತಿರುವ ಸಿಂಧು ಯಮುನೆ ಗಂಗೆ ತಪತಿ ಕೃಷ್ಣೆ ಭದ್ರೆ ತುಂಗೆ ನದಿಗಳು ಪುಣ್ಯತೀರ್ಥಕ್ಕೆ ಸಮವಾದವು ಎಂದಿದ್ದಾರೆ ಭಾರತದಲ್ಲಿ ಮತದ ಬಿರುಕುಗಳನ್ನು ತೆರೆಯಲಾಗಿದೆ ನುಡಿಗಳ ಒಡಕುಗಳನ್ನು ಮರೆಯಲಾಗಿದೆ ಸೇವಕತನವನ್ನು ದೂರ ಮಾಡಲಾಗಿದೆ ಎಂದು ಹೇಳಿದ್ದಾರೆ ಭಾಸಾಭ್ಯಾಸ ಮುಖ್ಯ ಪ್ರಶ್ನೆ ಒಂದು ಕೆಳಗಿನ ಪದಗಳಿಗೆ ಸಮನಾರ್ಥಕ ಪದಗಳನ್ನು ಬರೆಯಿರಿ ಒಂದು ಗಿರಿ ಸಮನಾರ್ಥಕ ಪದಗಳು ಬೆಟ್ಟ ಶಿಖರ ಪರ್ವತ ಎರಡು ಕಡಲು ಸಮನಾರ್ಥಕ ಪದಗಳು ಸಾಗರ ಸಮುದ್ರ ಮೂರು ಭೂಮಿ ಸಮನಾರ್ಥಕ ಪದಗಳು ಇಳೆ ವಸುಂಧರ ಪೃಥ್ವಿ ನಾಲ್ಕು ತಾಯಿ ಸಮನಾರ್ಥಕ ಪದಗಳು ಅಮ್ಮ ಜನನಿ ಐದು ನುಡಿ ಸಮನಾರ್ಥಕ ಪದಗಳು ಮಾತು ವಚನ ಭಾಷಾಭ್ಯಾಸದಲ್ಲಿನ ಮುಖ್ಯ ಪ್ರಶ್ನೆ ಎರಡು ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ ಪಾಪ ಪುಣ್ಯ ಸ್ವರ್ಗ ನರಕ ಸ್ವಾತಂತ್ರ್ಯ ಪರಾತಂತ್ರ್ಯ ಮರೆ ನೆನಪು ಹಿರಿಯ ಕಿರಿಯ ಮುಖ್ಯ ಪ್ರಶ್ನೆ ಮೂರು ಪದ್ಯದಲ್ಲಿ ಬಳಕೆಯಾಗಿರುವ ಪ್ರಾಸ ಪದಗಳನ್ನು ಆಯ್ದು ಬರೆಯಿರಿ ಉದಾಹರಣೆಗೆ ತೊಟ್ಟಿಲು ಕಟ್ಟಲು ಪದ್ಯದಲ್ಲಿರುವ ಪ್ರಾಸ ಪದಗಳು ಮುಡಿಯ ಒಡಿಯ ಗಂಗೆ ತುಂಗೆ ತೊರೆವ ಮರೆವ ಬಿರಿವೆ ಗಿರಿವೆ ತೊಟ್ಟಿಲು ಮೆಟ್ಟಿಲು ಮುಖ್ಯ ಪ್ರಶ್ನೆ ನಾಲ್ಕು ಕೆಳಗಿನ ಪದಗಳನ್ನು ಬಿಡಿಸಿ ಬರೆಯಿರಿ ಒಂದು ದೇವಿಗೆರೆವೆ ದೇವಿಗೆ ಪ್ಲಸ್ ಗೆರೆವೆ ತೊಳೆಯುವಡಿಯ ತೊಳೆಯುವ ಪ್ಲಸ್ ಅಡಿಯ ನುಡಿಗಳ ಒಡಕುಗಳನ್ನು ನುಡಿಗಳ ಪ್ಲಸ್ ಒಡಕುಗಳನ್ನು ಸ್ವರ್ಗಕ್ಕೇರಿ ಸ್ವರ್ಗಕ್ಕೆ ಪ್ಲಸ್ ಏರಿ ದೇಣಿ ಪುಣ್ಯದ ಪ್ಲಸ್ ಏಣಿ ಮುಖ್ಯ ಪ್ರಶ್ನೆ ಐದು ಈ ಕೆಳಗಿನ ಸೂಕ್ತಿಗಳನ್ನು ವಿವರಿಸಿ ಬರೆಯಿರಿ ಒಂದು ಜನನಿ ಜನ್ಮಭೂಮಿ ಸ್ವರ್ಗಕ್ಕಿಂತಲೂ ಮಿಗಿಲು ವಿಸ್ತರಣೆ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ ಗಾದೆಗಳು ಹಿರಿಯರ ಅನುಭವದ ಮಾತುಗಳೇ ಆಗಿವೆ ಎತ್ತ ತಾಯಿ ನಮ್ಮನ್ನು ಎತ್ತು ಒತ್ತು ಸಾಕಿ ಪ್ರೀತಿಯಿಂದ ಸಲಹುತ್ತಾರೆ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ ಒಳ್ಳೆಯ ದಾರಿಯಲ್ಲಿ ನಡೆಯಲು ಕಲಿಸುತ್ತಾಳೆ ಇದರಂತೆ ನಮ್ಮನ್ನು ಒತ್ತನಾಡು ಅಂದರೆ ಜನ್ಮಭೂಮಿ ನಾವೆಲ್ಲರೂ ಒಂದೇ ಕಡೆ ನೆಲೆ ನಿಂತು ವಾಸಿಸಲು ಬದುಕಲು ಬೇಕಾದ ಯೋಗ್ಯ ಸನ್ನಿವೇಶವನ್ನು ನಿರ್ಮಿಸಿಕೊಡುತ್ತದೆ ಬದುಕಾಗಿ ಬೇಕಾದ ಸಂಪನ್ಮೂಲಗಳನ್ನು ದಾರಿ ಎಡೆದು ನೀಡುತ್ತದೆ ಹೀಗಾಗಿ ಜನನಿ ಜನ್ಮಭೂಮಿ ಸ್ವರ್ಗಕ್ಕಿಂತಲೂ ಮಿಗಿಲಾಗಿದೆ ಸುಕ್ತಿ ಎರಡು ದೇಶ ಸೇವೆಯೇ ಈಸ ಸೇವೆ ಈ ಗಾದೆಯಲ್ಲಿ ಕಿರಿಯದರಲ್ಲಿ ಇರಿದಾದ ಅರ್ಥ ತುಂಬಿಕೊಂಡಿದೆ ವೇದ ಸುಳ್ಳಾದರೂ ಗಾದೆ ಸುಳ್ಳಲ್ಲ ದೇಶ ಸೇವೆಯೇ ಈಸ ಸೇವೆ ಎಂಬ ಗಾದೆಯು ದೇಶದ ಸೇವೆಯು ದೇವರ ಸೇವೆಯಷ್ಟೇ ಪವಿತ್ರವಾದುದು ಮತ್ತು ಮಹತ್ವವಾದುದು ಎಂದು ತಿಳಿಸುತ್ತದೆ ನಮ್ಮ ದೇಶವನ್ನು ಕಾಪಾಡುವುದು ಅಭಿವೃದ್ಧಿಪಡಿಸುವುದು ಮತ್ತು ನಾಗರಿಕರ ಯೋಗಕ್ಷೇಮವನ್ನು ನೋಡಿಕೊಳ್ಳುವುದು ಒಂದು ರೀತಿಯಲ್ಲಿ ದೇವರಿಗೆ ಸಲ್ಲಿಸುವ ಸೇವೆಯೇ ಆಗಿದೆ